ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಚಿಕ್ಕೋಡಿ ಸಿಟಿನಲ್ಲಿ ನಾವಿದ್ದೀವಿ.
ಯಾಕಂದ್ರೆ ಅಣ್ಣಾ ಸಾಬ್ ಜೊಲ್ಲೆ 5 ವರ್ಷ ಆರ್ಸಿ ಏನು ಹೋಗಿದ್ದಾರೆ, ಅದ್ರ ನಂತರ ಈ ಕಡೆ ಹಾದಿ ಹೆಲ್ಕಾಗಿ ನೋಡಿಲ್ರಿ ಅವ್ರು.
ನಮ್ಮ ಕಡೆ ಎಲ್ಲ ಕೆಲಸ ಚಲೋ ಮಾಡಿದವ್ರಿಗೆ ಕೌಜಲ್ಗಿಯವ್ರದ್ದು ಓಟ್ ಹಾಕ್ಯಾರ.
ಮೋದಿ ಅವ್ರು ಏನೂ ಬಡವ್ರಿಗೆ ಏನೂ ಮಾಡಿಲ್ಲ, ನೌಕರಿ ಇಲ್ಲ, ಏನಿಲ್ಲ.
ನಮ್ಮದು ಕಾಂಗ್ರೆಸ್.
ಕಾಂಗ್ರೆಸ್ ಬರೋದ್ರಿ, ಯಾಕಂದ್ರೆ ಕಾಂಗ್ರೆಸ್ ಅವ್ರು ಭಾಳ ಕೆಲಸ ಮಾಡಿದಾರ್ರಿ.
ಸತೀಶ್ ಜಾರಕಿಹೊಳಿ ರೀ. ಹೌದು.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಚಿಕ್ಕೋಡಿ ಸಿಟಿನಲ್ಲಿ ನಾವಿದ್ದೀವಿ. ಚಿಕ್ಕೋಡಿದಾಗಿನ ಮಂದಿದು ಎಲೆಕ್ಷನ್ ಲೆಕ್ಕಾಚಾರ ಏನೈತಿ ಅಂತ ಕೇಳೋಣ ಬರ್ರಿ. ಅಂಕಲ್, ಈಗ ಇದ್ ಲೋಕಸಭಾ ಚುನಾವಣೆ ಘೋಷಣೆ ಆಗೈತಿ. ಈ ಟೈಮಲ್ಲಿ ಇದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಯಾರ್ ಗೆಲ್ಬಹುದು ಅನ್ಸುತ್ತೆ ನಿಮ್ಗೆ?
ಸತೀಶ್ ಜಾರಕಿಹೊಳಿ ರೀ.
ಹೌದಾ?
ಹೌದು.
ಬೇರೆದವ್ರು ಬರ್ಲಿಕ್ಕಿಲ್ಲ?
ಬರಾಕಿಲ್ರಿ. ಯಾಕಂದ್ರೆ ಅಣ್ಣಾ ಸಾಬ್ ಜೊಲ್ಲೆ 5 ವರ್ಷ ಆರ್ಸಿ ಏನು ಹೋಗಿದ್ದಾರೆ, ಅದ್ರ ನಂತರ ಈ ಕಡೆ ಹಾದಿ ಹೆಲ್ಕಾಗಿ ನೋಡಿಲ್ರಿ ಅವ್ರು. ಯಾಕಂದ್ರೆ ಸತೀಶ್ ಜಾರಕಿಹೊಳಿನೇ ಬರೋದು.
ಓಟ್ ಯಾರಿಗೆ ಹಾಕ್ಬೇಕಂದ್ರೆ ಚಲೋ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಹಾಕ್ತವ್ರಿ.
ಯಾರು ಮಾಡ್ಯಾರ ಇಷ್ಟ ದಿನ ಈಗ ಜೊಲ್ಲೆ ಮತ್ತ ಜಾರಕಿಹೊಳಿ ಇದ್ರಲ್ಲಿ?
ಇಲ್ಲ ರೀ, ಇವ್ರದ್ದು ಗೊತ್ತಿಲ್ಲ ರೀ. ನಮ್ಮ ಕಡೆ ರೀ, ನಮ್ಮ ಕಡೆ ಎಲ್ಲ ಕೆಲಸ ಚಲೋ ಮಾಡಿದವ್ರಿಗೆ ಕೌಜಲ್ಗಿಯವ್ರದ್ದು ಓಟ್ ಹಾಕ್ಯಾರ.
ಎಲೆಕ್ಷನ್ ಲೆಕ್ಕಾಚಾರ ಏನೈತಿ ಸರ್? ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಬರ್ಬೋದು?
ನಮ್ಮದು ಕಾಂಗ್ರೆಸ್.
ಅಂದ್ರೆ ಕೆಲಸ ನೋಡಿ ಅಥವಾ ಪಾರ್ಟಿ ಅಂತಾರ?
ಇಲ್ಲ, ಕೆಲಸ ಮಾಡಿದಾರಲ್ಲ, ಕೆಲಸ ನೋಡಿ ಹೋಗ್ತಾರೆ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಾಗ ಯಾರು ಬರ್ತಾರೆ? ನಿಮ್ಗೆ ಏನ್ ಅನ್ಸುತ್ತೆ, ಯಾರು ಬರ್ಬೋದು ಅನ್ಸುತ್ತೆ?
ಕಾಂಗ್ರೆಸ್ ಬರೋದ್ರಿ.
ಹೆಂಗ್ ಹೇಳ್ತೀರಿ?
ಯಾಕಂದ್ರೆ ಕಾಂಗ್ರೆಸ್ ಅವ್ರು ಭಾಳ ಕೆಲಸ ಮಾಡಿದಾರ್ರಿ. ಮೋದಿ ಅವ್ರು ಏನೂ ಬಡವ್ರಿಗೆ ಏನೂ ಮಾಡಿಲ್ಲ, ನೌಕರಿ ಇಲ್ಲ, ಏನಿಲ್ಲ. ಕಾಂಗ್ರೆಸ್ ಅಂದ್ರೆ ಒಳ್ಳೆ ಕೆಲಸ ಚಲೋ ಆಗ್ತೈತಿ.
ಓಟ್ ಹಾಕ್ತಿರ್ತಾನೆ, ಈ ಸಲ ಯಾರಿಗ್ ಹಾಕ್ಬೇಕಂತ ಮಾಡಿರಿ?
ಸಿದ್ದರಾಮಯ್ಯ 2000 ರೂಪಾಯಿ ಮಾಡಿದ, ಮತ್ತ ಬಸ್ ಫ್ರೀ ಮಾಡಿದ, ಅವಂಗ ಹಾಕುದ್ರಲ್ಲೇ.
ಹಾಕಲ್ಲ.
ಬ್ಯಾರೆದಾರ ಹಾಕಂಗಿಲ್ರಿ, ಅವ್ರಿಗೆ ಹಾಕವ್ರಿ.
ಫ್ರೀ ಎಲ್ಲ ನಿಮ್ ಖುಷಿ ಆಗೈತಾ?
ಹೌದ್ರಿ, ಖುಷಿ ಆಗೈತ್ರಲ್ಲ, ಅವ್ರಿಗೆ ಹಾಕವ್ರಿ ಒಟ್ ನಾವ್.
ಸಿದ್ದರಾಮಯ್ಯ ಹಾಕ್ತೇವ್ರಿ. ಹಾ ರೀ, ಹಾ.
ಎಲ್ಲಾಕು ಫ್ರೀ ಚಲೋ ಮಾಡಿದಾರಲ್ರಿ ಅವ್ರೇ. ಬ್ಯಾರೆ ಮೋದಿ ಸರ ಏನ್ ಮಾಡಿದಾರ್ರಿ ಅವ್ರ? ಅವ್ರ ಏನು ಮಾಡಿಲ್ರಿ, ಅವ್ರ ಮಾಡಿದಾರ್ರಿ, ಅವ್ರಿಗೆ ಹಾಕಾರ್ರಿ ನಾವ್.
ಚಿಕ್ಕೋಡಿ ಮಂದಿ ಎಲೆಕ್ಷನ್ ವಿಚಾರದಾಗ ಅಗದಿ ಚೊಕ್ಕ ಅದಾರ ನೋಡ್ರಿ. ಈ ಸಲ ಯಾರಿಗ್ ಓಟ್ ಹಾಕ್ಬೇಕು, ಯಾರಿಗ್ ಓಟ್ ಹಾಕ್ಬಾರ್ದು ಅಂತ ಹೇಳಿ ನಾವು ಭರ್ಜರಿ ಪ್ಲಾನ್ ಮಾಡ್ಕೊಂಡಿವಿ. ಹಂಗ ಓಟ್ ಹಾಕ್ತಿವಿ. ನಮ್ಮ ಅಭಿವೃದ್ಧಿಗೆ ಎಂತ ನಾಯಕರು ಬಂದ್ರೆ ಅನುಕೂಲ ಆಕೈತೆ ಅಂತ ಹೇಳಿ ನಾವೀಗ 5 ವರ್ಷದಾಗ ವಿಚಾರ ಮಾಡೀವಿ, ಅಂತರ್ಗೆ ಓಟ್ ಹಾಕ್ತಿವಿ ಅಂತ ಹೇಳಿದ್ರು. ಮುಂದಿನ ಊರಾಗ ಏನ್ ಹೇಳ್ತಾರೋ ಕೇಳೋಣ ಬರ್ರಿ.